ನೋಡಿ ಫ್ರೆಂಡ್ಸ್, ನಾವು ಇವಾಗ ಏರ್ಪೋರ್ಟಲ್ಲಿ ಡ್ರಾಪ್ ಮಾಡ್ತೀವಲ್ಲ, ಡ್ರಾಪ್ ಮಾಡಿದಾದಮೇಲೆ ನಾನು ಅವಾಗ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಿಮಗೆ, ಅಲ್ಲಿ ಪಾರ್ಕಿಂಗ್ ಹಾಕಿದ್ರೆ ಇಷ್ಟು ದುಡ್ಡು ತಗೊಂಡ್ರು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಓಲಾದು ಮತ್ತು Uber ಫ್ರೀ ಪಾರ್ಕಿಂಗ್ ಅಂತ ಹೇಳಿದ್ನಲ್ಲ, ನೋಡಿ ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಸಿಗ್ನಲ್ ಬಿದ್ದಿದೆ. ಸೊ ನೋಡಿ, ಒಳಗಡೆ ನಾವು ಬಂದ ತಕ್ಷಣ ಟ್ರ್ಯಾಕ್ ಕಾಣಿಸುತ್ತೆ ನೋಡಿ ಮೇಲೆ ನಿಮ್ಗೆ. ಅದೇ ಫ್ಲೈಟ್ ಟೇಕಪ್ಪು ಮತ್ತು ಇದಾಗೋದು, ಟರ್ನಿಂಗ್ ಎಲ್ಲ ಮಾಡ್ಕೊಳಕ್ ಬರೋದು. ವಿಪರೀತ ಅಂದ್ರೆ ವಿಪರೀತ ಕಾರ್ ನಿಲ್ಸಿರುತ್ತೆ ಸ್ನೇಹಿತರೆ ಪಾರ್ಕಿಂಗಲ್ಲಿ. ಈ ಥರ ಪಾರ್ಕಿಂಗ್ ಲಾಟು ಎಷ್ಟೊಂದು, 4 ಪಾರ್ಕಿಂಗ್ ಲಾಟ್ ಇದೆ ನೋಡಿ. ಇಲ್ಲಿ ಎಂಟ್ರೆನ್ಸ್ ಥರ ಇದೆ. ಆಟೋಮೆಟಿಕ್ ಗೇಟ್ ಓಪನ್ ಆಗುತ್ತೆ ನಾವು ಹೋದ ತಕ್ಷಣ. ಆಮೇಲೆ Ola Uber ಆಗಿರ್ಬೋದು, ಈ ಲಾಸ್ಟ್ ಬರಬೇಕು, ಆ ಲಾಸ್ಟ್ ಹೋಗ್ಬೇಕು ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಳ್ಳಿ. ನಾನು ಫಸ್ಟ್ ದಿನ ನನಗೂ ಕನ್ಫ್ಯೂಸ್ ಆಯಿತು. ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪಾರ್ಕಿಂಗು, ಬಟ್ ನನ್ನ ಕ್ಯಾಮ್ರಾ ವ್ಯೂ ಸ್ವಲ್ಪ ಈ ಕಡೆ ಇದೆ, ಅದಕ್ಕೋಸ್ಕರ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ತುಂಬ ಅಂದರೆ ತುಂಬ ನಿಲ್ಸಿರ್ತಾವೆ ಸ್ನೇಹಿತರೆ. ನಾನು ಡ್ರೈವಿಂಗ್ ನಿಲ್ಲಿಸ್ಬಿಟ್ಟು ಆಮೇಲೆ ನಿಮ್ಗೆ ತೋರಿಸ್ತೀನಿ ಎಷ್ಟು ವೆಹಿಕಲ್ಸ್ ನಿಲ್ಸಿರ್ತಾವಂದರೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಎಲ್ಲ ಪಾರ್ಕಿಂಗ್ಗೆ. ಸೊ ನಮಗೆ ಒಂದು ಟೋಕನ್ ಬರುತ್ತೆ ಸ್ನೇಹಿತರೆ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಟೋಕನ್ ತೋರಿಸ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಆ ಒಂದು ಟೋಕನ್ ಬರುತ್ತೆ, ಆ ಟೋಕನ್ ಮುಖಾಂತರ ನೀವು Ola ಆಗಿರ್ಬೋದು Uber ಆಗಿರ್ಬೋದು ಡಿಕ್ರೀಸ್ ಆಗ್ತಾ ಇರುತ್ತೆ ಟೋಕನ್ ಹೋದಂಗೆಲ್ಲ. ನಾನು ಆವಾಗ ನೀವು ಪಿಕಪ್ಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಖಾಲಿ ಆಗಿದೆ, ಬನ್ನಿ ನಾವು ಇಲ್ಲಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ ಅಂತ ಹೇಳ್ಬಿಟ್ಟು.
ಸೊ ಯಾರೇ ಏರ್ಪೋರ್ಟ್ ಬರ್ಬೇಕಂದ್ರೆ ನೋಡಿ ಹಿಂಗೆ ಕಾಯ್ಬೇಕಾಗುತ್ತೆ. ನೋಡಿ ಇಲ್ಲೆಲ್ಲ ಗಾಡಿಗಳು ಹಾಕೊಂಡು ಕಾಯ್ತಾ ಇದ್ರಲ್ಲ ನೋಡಿ, ಈ ಥರ ಕಾಯ್ಬೇಕಾಗುತ್ತೆ. ಪಾರ್ಕಿಂಗ್ ಇರುತ್ತೆ, ಆ ಪಾರ್ಕಿಂಗ್ ಲಾಟಲ್ಲಿ ಬಂದ್ಬಿಟ್ಟು ನಾವು ಗಾಡಿಗಳು ಹಾಕೋಬೇಕು. ಅದು 1 ಅವರ್ ಆಯಿತು, 2 ಅವರ್ ಆಯಿತು, ಒಂದೊಂದ್ಸಲ 8 ಅವರ್ ಆಗುತ್ತೆ ನಮಗೆ ಗಾಡಿಗಳು ಅಂದರೆ ಇದು ಸಿಗೋದು ನಮಗೆ. ಮತ್ತು ಈ ಕಡೆಯಿಂದ ಹೋಗೋ ಡ್ಯೂಟಿ ಸಿಗೋದು ಅಂದರೆ ಒಂಚೂರು ಗಾಡಿಗೂ ರೆಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಆಮೇಲೆ ನಾನು ಹೇಳ್ದ್ನಲ್ಲ Ola ಮತ್ತು Uber ಯಾವ ಥರ ಡ್ಯೂಟಿ ಸಿಗುತ್ತೆ ಮತ್ತು ನಾವು ಯಾವ ಥರ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾನು ತೋರಿಸ್ತೀನಿ ನೋಡಿ ನಿಮ್ಗೆ ಮೊಬೈಲಲ್ಲಿ. ಎಷ್ಟೊಂದು ಬರುತ್ತೆ ಅಂದರೆ ಅಮೌಂಟ್ ಎಷ್ಟು ಬರುತ್ತೆ, ಓಲಾದವ್ರು ಎಷ್ಟು ತಗೊತಾರೆ ಅಂತ ಹೇಳ್ಬಿಟ್ಟು ನೋಡಿ ಸ್ನೇಹಿತರೆ, ನಾನು ತೋರಿಸ್ತೀನಿ. ಇದು ನನ್ನ ಅರ್ನಿಂಗ್ಸು, ಅಂದರೆ ನಿನ್ನೆ ಅರ್ನಿಂಗ್ಸ್ ಇದು. ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ ಇಲ್ಲಿದೆ ನೋಡಿ, 1037 ರೂಪಾಯಿ ತಗೊಂತಾರೆ ಸ್ನೇಹಿತರೆ ಓಲಾದವರು. ಅಂದರೆ ಪಾರ್ಟಿ ಹತ್ರ ನಮಗೆ ಬರೋದು your earnings 560 ರೂಪಾಯಿ ನಮಗೆ ಬರುತ್ತೆ. ಟೋಲ್ 110 ರೂಪಾಯಿ. ಓಲಾಗೆ ಪೇ ಮಾಡೋದು ನಾವು 140 ರೂಪಾಯಿ. ಆಮೇಲೆ ಥರ್ಡ್ ಪಾರ್ಟಿ ಅಂತ ಹೇಳ್ಬಿಟ್ಟು ನೋಡಿ GST ಮತ್ತು Ola ಹಬ್ ಇದೆಯಲ್ಲ, ಅಂದರೆ Ola ಹಬ್ ಇರುತ್ತೆ ಇಲ್ಲಿ, ಅದಕ್ಕೆ 227 ರೂಪಾಯಿ ಸ್ನೇಹಿತರೆ. ಸೊ ಎಲ್ಲ ಹೋಗಿ ನಮ್ಗೆ ಸಿಗೋದು 670 ರೂಪಾಯಿ ಇನ್ಕ್ಲೂಡಿಂಗ್ ಟೋಲ್ ಸ್ನೇಹಿತರೆ. ಇದು ಓಲಾದಲ್ಲಿದು. Uber ವಿಚಾರಕ್ಕೆ ಬಂದರೆ load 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 earnings ನೋಡಿ ಸ್ನೇಹಿತರೆ, ಇದು Uber ಕತೆ. ನೋಡಿ ಎಲ್ಲಿಂದ ನಾವು 1 ಅವರ್ ಅಂದರೆ 37 ಕಿಲೋಮೀಟರ್ ಬಂದಿದ್ದೀವಿ. ಶಾಂತಲಾ ನಗರ, ಅಶೋಕ್ ನಗರದಿಂದ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ 592 ರೂಪಾಯಿ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಕಾಣಿಸ್ತಾ 592 ರೂಪಾಯಿ. ಇವನು ಅದೇ ಗೋಳೆ.
ಓಪನ್ ಆಗು, ಓಪನ್ ಆಗು. ನೋಡಿ ಸ್ನೇಹಿತರೆ, ಇವ್ರು ಬಂದ್ಬಿಟ್ಟು Uber ಅವ್ರು ಬಂದ್ಬಿಟ್ಟು 858 ರೂಪಾಯಿ ಕಸ್ಟಮರ್ ಹತ್ರ ತೊಗೊಂಡವ್ರೆ. 110 ರೂಪಾಯಿ ಟೋಲು. ಅಂದರೆ ನಾನು ಆ ಕಡೆಯಿಂದ ಬರುವಾಗ ಹೇಳ್ತಾ ಇರೋದು ಇದು. ಇನ್ಕಮಿಂಗ್ ಆದರೆ ಇಷ್ಟಿರುತ್ತೆ, ಔಟ್ ಗೋಯಿಂಗ್ ಅಂದರೆ ಇಲ್ಲಿಂದ ಏರ್ಪೋರ್ಟಿಂದ ಹೋಗ್ಬೇಕಂದ್ರೆ ಮತ್ತೆ 200 ರೂಪಾಯಿ ಮೈನಸ್ ಮಾಡ್ತಾರೆ. ಅಂದರೆ ಈ ಹೊರೆ ನಮಗೆ ಬೀಳಲ್ಲ, ಏನಿದ್ರು ಕಸ್ಟಮರ್ಗೆ ಬೀಳುತ್ತೆ. ಸೊ ನಮಗೆ ಬರೋದು 592. ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದರು 592, ಇಲ್ಲಿಂದ ಅಲ್ಲಿಗೆ ಹೋದ್ರೂ ಎಷ್ಟು ನಾನು ತೋರಿಸಿದ್ದು 560 ರೂಪಾಯಿ. ಸೊ ಅದಕ್ಕೂ ಇದಕ್ಕೆ ಮೇಜರ್ ಡಿಫ್ರೆನ್ಸ್ ಅಂತ ಏನು ಅನ್ಸಲ್ಲ. ಇದೂ 39 ಕಿಲೋಮೀಟ್ರು, ಅದು 36 ಕಿಲೋಮೀಟ್ರು. ಆಮೇಲೆ ಒಂದು ದಿನಕ್ಕೆ ಎಷ್ಟು ಮಾಡ್ಬೋದು ಅಂತ ಹೇಳ್ಬಿಟ್ಟು ನೋಡಿ ಸ್ನೇಹಿತರೆ, ನಾನು ನಿನ್ನೆದಿದು 2737 ರೂಪಾಯಿ, ಅಂದರೆ ಇನ್ಕ್ಲೂಡಿಂಗ್ ಟೋಲು ಎಲ್ಲ ಸೇರ್ಸಿ ಸ್ನೇಹಿತರೆ, ಇದು ಎಲ್ಲ ಸೇರ್ಸ್ ಮಾಡಿರೋದು. ನಾನು 6 ರೈಡ್ ಮಾಡಿದ್ದೆ, ಆಲ್ಮೋಸ್ಟ್ ಎಲ್ಲನೂ ಲಾಂಗ್ ರೈಡೇ ಮಾಡಿದ್ದು. ಸೊ ಮಾಡ್ಕೋಬೋದು ನೋಡಿ. ಇವತ್ತೊಂದು ಅರ್ನಿಂಗ್ ನಂದು 846. ಇದು ಮೊನ್ನೆ ವಾರದ್ದು 7034 ರೂಪಾಯಿ ಮೊನ್ನೆ ವಾರದ್ದು. ಸೊ 7 + 1 3 ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ 10 ದಿನ ಆಯ್ತು ನಾನು ಬಂದು. 10 ದಿನಕ್ಕೆ 10,000 ರೂಪಾಯಿ ಮಾಡಿದ್ದೀನಿ. ದಿನಕ್ಕೆ 10 ದಿನ ಅಂದರೆ ಅದರಲ್ಲಿ ಒಂದು 3-4 ದಿನ ಬಂದಿಲ್ಲ ನಾನು. ಕರೆಕ್ಟಾಗಿ ಪ್ರಾಪರಾಗಿ ಮಾಡಿದ್ದು ಒಂದು 6 ಡೇಸ್ ಮಾಡಿದ್ದೀನಿ ಸ್ನೇಹಿತರೆ. 6 ಡೇಸ್ಗೆ ಒಂದು 10,000 ರೂಪಾಯಿ, ಅದರಲ್ಲಿ ಒಂದು 5,000ದಿಂದ 5,500 ರೂಪಾಯಿ ಡೀಸೆಲ್ ಹೋದರೆ ಒಂದು 4,000 ರೂಪಾಯಿ ಉಳಿಯುತ್ತೆ. ಅಂದರೆ ಒಂದು ದಿನಕ್ಕೆ 1,000 ರೂಪಾಯಿ ಉಳಿಸ್ಬೋದು. ಎಲ್ಲ ನಮ್ಮ ಖರ್ಚು ವೆಚ್ಚ ಎಲ್ಲ ಹೋಗಿ ಕರೆಕ್ಟಾಗಿ ಡ್ಯೂಟಿ ಮಾಡಿದ್ರೆ ನಾನು ಹೇಳ್ತಾ ಇರೋದು. ಯಾಕೆಂದರೆ ನಾನು ಲಾಗಿನ್ ಬಂದ್ಬಿಟ್ಟು ನೋಡಿ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು. ಆ 2,000 ಮಾಡಬೇಕಂದ್ರೆ ಬೆಳಗ್ಗೆ ನಾನು 7 ಗಂಟೆಯಿಂದ ನೈಟ್ 11 ಗಂಟೆ ತನಕ ಲಾಗಿನಲ್ಲಿ ಇರ್ತೀನಿ ಸ್ನೇಹಿತರೆ. ನಾನು ಅರ್ನಿಂಗ್ ಹಿಸ್ಟ್ರಿ ಸೊ ಅದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಸೊ ಆ ಥರ ಇರುತ್ತೆ ಸ್ನೇಹಿತರೆ, ಮಾಡ್ಕೋಬೋದು. ಬಟ್ ಮಾಡಲ್ ಗಾಡಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ಸ್ವಲ್ಪ ಲೋ ಮಾಡಲ್ ಗಾಡಿಗೆ ಪ್ರಿಫರೆನ್ಸ್ ಕಮ್ಮಿ ಇರುತ್ತೆ. ಯಾಕಂದ್ರೆ ನಮಗೆ ಪ್ರೈಮ್ ಪ್ಲೇಸ್ ಎಲ್ಲ ಇರುತ್ತೆ, 19 ಮಾಡಲ್ ಆದಮೇಲೆ ಪ್ರೈಮ್ ಪ್ಲೇಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನೋಡಿ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಬಟ್ ಟೈಮ್ ಪಾಸ್ ಮಾಡಿಕೊಂಡು ಮಾಡ್ತೀವಂದ್ರೆ ಆಗಲ್ಲ, ಬುಕ್ಕಿಂಗ್ ಬೀಳ್ತಾ ಇರುತ್ತೆ. ಸೊ ಲೆಕ್ಕ ಮಾಡ್ಕೊಳ್ಳಿ, ಬೆಳಗ್ಗೆ 7, 7:30ಯಿಂದ ನೈಟ್ 11 ಗಂಟೆ ತನಕ ನಾವು ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ. ಗೊತ್ತಲ್ವ ನಿಮಗೆ ಬೆಂಗಳೂರು ಟ್ರಾಫಿಕ್ಕು. ಆಲ್ಮೋಸ್ಟ್ ಒಂದು ಡ್ರಾಪ್ಗೆ ಹೋಗ್ಬೇಕಂದ್ರೂ ನಿಮಗೆ 1 ಅವರಿಂದ 1.5 ಅವರ್ ಹಿಡಿಸುತ್ತೆ. ಮಾಮೂಲಿ 300 ರೂಪಾಯಿ ಆ ಮಧ್ಯೆ ಕೊಡೋದು ಹೇಳ್ತಾ ಇರೋದು ನಾನು. ಸೊ 300 ರೂಪಾಯಿಗೆ 1.5 ಅವರ್ ಅಂದರೆ ನಾವು 3000 ರೂಪಾಯಿ ಅಂದರೆ ಹೆಚ್ಚು ಕಮ್ಮಿ ಅಲ್ಲಿಗೆ 15 ಅವರ್ ಆಗೋಗುತ್ತೆ ನಮ್ಗೆ ರೆಸ್ಟಲ್ಲಿ. ಸೊ ಆಮೇಲೆ ಇನ್ನೊಂದು ವಿಚಾರ ಸ್ನೇಹಿತರೆ, ಯಾರೇ ಏರ್ಪೋರ್ಟ್ಗೆ ಬರಬೇಕು ಅಂದರೆ
ಸೊ ಇದು ಏನು ನೋಡ್ತಾಯಿದ್ರು, ಇದು ಏರ್ಪೋರ್ಟ್ ಸ್ನೇಹಿತರೆ. ಏರ್ಪೋರ್ಟ್ ಒಳಗಡೆ ನಾವು ವಿಡಿಯೋ ಏನು ಮಾಡೋಂಗಿಲ್ಲ, ಆದರೂ ನಿಮ್ಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಒಂಚೂರು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಎಲ್ಲ ಗೋಲ್ಡನ್ ಕಲರ್ಸೇ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಟರ್ಮಿನಲ್ 2 ಸ್ನೇಹಿತರೆ ಇದು. ಟರ್ಮಿನಲ್ 1 ಬಂದ್ಬಿಟ್ಟು ಆ ಕಡೆ ಬರುತ್ತೆ, ಬಟ್ ಅದರಲ್ಲಿ ಈ ಥರದ್ದೇನೂ ಇಲ್ಲ, ನಾರ್ಮಲ್ ಆಗಿದೆ ಅದೂ. ಆದರೆ ತೋರಿಸ್ತೀನಿ ಅದು ನೋಡಿ. ನಮ್ಮ ವೆಹಿಕಲ್ ಇಲ್ಲಿ ನಿಲ್ಲಿಸಿದ್ದೀನಿ, ಒಂದು ಡ್ರಾಪ್ ಇತ್ತು ಟರ್ಮಿನಲ್ 2, ಅದಕ್ಕೆ ಅಲ್ಲಿ ಹಾಕ್ಬಿಟ್ಟು ಏನೋ ಒಂದು 2 ಮಿನಿಟ್ಸ್ ಸಹ ನಿಲ್ಸಂಗಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ತಾನೇ ಏರ್ಪೋರ್ಟ್ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ನಿಮಗೆ ಏರ್ಪೋರ್ಟ್ ಎಲ್ಲ ತೋರಿಸ್ತಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಕಂಟ್ರಿ ನೋಡಿ 2:50 ಆಗಿದೆ ಟೈಮು ರಾತ್ರಿ. ಸೊ ನೋಡಿ ಮಂಜು ಹೆಂಗಿಡ್ದಿದೆ, ನಿಮಗೆ ಆ ಲೈಟ್ ಬೆಳಕಲ್ಲಿ ಕಾಣಿಸ್ತೈತೆ ನೋಡಿ ಸ್ನೇಹಿತರೆ. ಹೊರಗೆ ಆಚೆ ನೋಡಿ, ಹೊರಗೆ ಆಗಮನ ಪಾರ್ಕಿಂಗು. ಸೊ ಇವಾಗ ನಾವು ಹೋಗ್ಬಿಟ್ಟು ಪಾರ್ಕಿಂಗಲ್ಲಿ ಇರೋಣ, ನೋಡೋಣ ಯಾವುದಾದ್ರೂ ಸಿಕ್ಕಿದ್ರೆ ಹಾಕೊಂಡು ಹೋಗೋದು. ಬೆಂಗಳೂರು ನಗರ ಆಗಮನ ಜಾಗಮನ ಏನಿದೆ ಗೊತ್ತಾ ರೋಡ್ಸ್ ನೋಡಿ. ಅದು ಡೊಮೆಸ್ಟಿಕ್ ಇವಾಗ ಬಿಟ್ಟಿದ್ದು ನಾನು. ಟರ್ಮಿನಲ್ 2. ಮಂಜು ನೋಡಿ ಯಾವ ಥರ ಬಿದ್ದಿದೆ ಅಂತ ಹೇಳ್ಬಿಟ್ಟು, ವಿಪರೀತ ಮಂಜಿದೆ.
ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಮಂಜಿದೆ ಅಂತ ಹೇಳ್ಬಿಟ್ಟು. ನೋಡಿ, ಅದು ಇದು ನಾರ್ಮಲ್ಲು, ಅದು ನಾನು ಹೋಗಿದ್ದಿದ್ದು, ಇವಾಗ ಡೊಮೆಸ್ಟಿಕ್ ಹೋಗಿದ್ದಿದ್ದು. ತುಂಬ ಜನ ಕೇಳಿದ್ರು ಒಳಗಡೆ ಸ್ವಲ್ಪ ತೋರಿಸಿ ಅಂತ ಹೇಳ್ಬಿಟ್ಟು, ಬಟ್ ತುಂಬ ಒಳಗಡೆ ಬಿಡಲ್ಲ ನಮ್ಮನ್ನು. ಡ್ರಾಪ್ ಮಾಡಿದ ತಕ್ಷಣ ಸೆಕ್ಯೂರಿಟಿ ನಡೀರಿ ನಡೀರಿ ಅಂತ ಇರ್ತಾರ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ ಸ್ನೇಹಿತರೆ.